ಎರಡು, ಒಂದು ಕಡೆ ಮಣ್ಣಡಿಲಿದೆ ಅಂದರು, ಅಲ್ಲಿ ಅಂತೂ ಏನೆಲ್ಲ ಮಾಡಿ ಒಂದು ವಾರದಲ್ಲಿ ಕ್ಲಿಯರ್ ಮಾಡಿದ್ರು ನಾವು. ಈಗ ಮತ್ತೆ ಪುನಃ ಈಗ ನೋಡಿದಾಗ ನೀರಲ್ಲಿದೆ. ನೀರಿನ ಪರಿಸ್ಥಿತಿ ಈಗ ಭಾರಿ ಟೈಟ್ ಇದೆ, ಏನೂ ಮಾಡುವಂಗಿಲ್ಲ. ಹೆಚ್ಚು ಫಾಸ್ಟ್ ನೀರು ಹರಿತಾ ಇದೆ. ಅದ್ರ ಮೇಲೆ ಮಣ್ಣು, ಕಲ್ಲು, ಮರ, ಗಿಡ ಎಲ್ಲ ಬಿದ್ದಿದೆ. ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾವು ಏನು ಮಾಡಬೇಕು ಮಾಡ್ತಾ ಇದ್ದೇವೆ. ಮುಂದೆ ಇದನ್ನು ನಿಲ್ಲಿಸೋದಿಲ್ಲ. ನಿಲ್ಲಿಸೋದಿಲ್ಲ ಅಂದೇಳಿ ಅಲ್ಲಿ ನೀರಲ್ಲಿ ಇಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದೇಳಿ 2 ದಿನದಿಂದ ನೋಡಿ ಅವ್ರ ತಜ್ಞರೇ ಹೇಳ್ತಾ ಇದ್ದಾರೆ, ಇಳಿಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದಷ್ಟು ಮಳೆ ಕಡಿಮೆ ಆದರೆ ಅದರ ನಂತರ ಮತ್ತೆ ಕಾರ್ಯಾಚರಣೆ ಮಾಡ್ಬೋದು ಅನ್ನೋದು. ಹಾಗಾಗಿ ನಾವು ಈಗ ಏನು ನಡೀತಾ ಇರ್ತದೆ ಇರ್ತದೆ, ಅದರ ನೀರಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ನಾವು ಈಗ ಎಲ್ಲ ತಂಡದವ್ರ ಹತ್ರ, ಈಗ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಆರ್ಮಿ ಬಂತು, ನೇವಿ ಬಂತು, SDRF, NDRF, ಏನು ಮಾಡಬೇಕು, JCB ಎಲ್ಲ, ಇಟಾಚಿ, ಜಿಲ್ಲಾಡಳಿತ, ಶಾಸಕರ 13 ದಿನದಿಂದನೂ ಇಲ್ಲೇ ಇದ್ದಾರೆ. ನಾನೀಗ 6ನೇ ದಿವಸ ಅಂತ ಕಾಣ್ತದೆ ಬಂದಿದ್ದು. ಹಾಗಾಗಿ ಮಾಡುವಂಥ ಕೆಲಸ ಪ್ರತಿದಿನ. ಮುಖ್ಯಮಂತ್ರಿಗಳು ಬಂದರು, ಅವ್ರ ಜೊತೆಯಲ್ಲಿ 2 ದಿವಸ ಇಲ್ಲೇ ಇದ್ದರು ರೆವಿನ್ಯೂ ಮಿನಿಸ್ಟ್ರು ಕೃಷ್ಣ ಬೈರೇಗೌಡರು. ಏನು ಮಾಡ್ಲಿಕ್ಕೆ ಸಾಧ್ಯತೆ ಎಲ್ಲ ರೀತಿ ಮಾಡಿದ್ದೇವೆ. ಈಗ 3 ದೇಹ ಸಿಗಲಿಲ್ಲ, ನಮಗೆ ಭಾಳ ಬೇಜಾರಿದೆ. ಒಂದು ಕೇರಳದ್ದು, 2 ಇಲ್ಲಿದ್ದು, ಮತ್ತೆ ಎಷ್ಟಿದೆ ಗೊತ್ತಿಲ್ಲ. ಅಂತೂ 3 ಅಂತೂ ಕನ್ಫರ್ಮ್ ಆಗಿದೆ. ಸಿಕ್ಕಿದ ದೇಹ ಯಾರ್ಯಾರ್ದು ಸಿಕ್ಕಿದೆ ಈಗಾಗಲೇ ನಾವು ಏನು ಕೊಡಬೇಕಿತ್ತು ಸರ್ಕಾರದಿಂದ ಕೊಟ್ಟಿದ್ದೇವೆ. ಈಗ ಸಿಗದಿದ್ದವರಿಗೂ ನಾವು ಒಂದು ನಿರ್ಧಾರ ಮಾಡಿದ್ದೇವೆ, ಅವರಿಗೂ ಒಂದು ಅವರ ಅವಲಂಬಿತರ ಹತ್ರ ಒಂದು ಎಗ್ರಿಮೆಂಟ್ ಮಾಡಿಕೊಂಡು ಅವರಿಗೂ ಕೊಡೋದು ಅಂತೇಳಿ ನಿರ್ಧಾರ ಮಾಡಿದ್ದೇವೆ ನಾವು. ಯಾಕೆಂದರೆ 7 ವರ್ಷವರೆಗೆ ಕೊಡಲಿಕ್ಕೆ ಪ್ರೊವಿಷನ್ ಇಲ್ಲ, ಆದರೂ ನಾವು ಕೊಡಬೇಕು ಅಂದೇಳಿ. ಅದು ಬಡವರಿದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಾಳೆ ಅಂದರೆ ಅವರು ಶಿಕ್ಷಣ ನಿಲ್ಲಬಾರ್ದು, ಅಥವಾ ಊಟಕ್ಕಿದೆಯೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ದುಡ್ಕೊಂಡು ಹೋಗಿ ಮಾಡುವಂಥದ್ದು ಇರ್ಬೋದು, ಅವ್ರು ಊಟಕ್ಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಅವ್ರ ಪರವಾಗಿ ನಾವು ನಿಲ್ತೇವೆ. ಆ ಮಕ್ಕಳಿಗೂ ಏನಾದರೂ ಶಿಕ್ಷಣಕ್ಕೆ ಮುಂದೆ ಏನಾದರೂ ಕೊರತೆ ಆದರೆ ನಾವು ಅವ್ರ ಪರವಾಗಿ ಇರ್ತೇವೆ, ಅವರಿಗೆ ಸಂಪೂರ್ಣವಾದಂಥ ಶಿಕ್ಷಣ ಕೊಡುವಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಈಗ ಸದ್ಯಕ್ಕಂತೂ
ಕಾರ್ಯಾಚರಣೆ ಸ್ಥಗಿತ ಆದ ಹಿನ್ನೆಲೆಯಲ್ಲಿ ಅವ್ರ ಕುಟುಂಬಸ್ಥರು ಸಹಿತ ಒಂದು ಆತಂಕ ವ್ಯಕ್ತವಾಗ್ತಾ ಇದೆ. ಕುಟುಂಬಸ್ಥರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಇವರೇ, ಕಾರ್ಯಾಚರಣೆ ಸ್ಥಗಿತ ಆಗಲಿಲ್ಲ, ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನು ಮಾಡಬೇಕು? ಮಾಡಲಿಕ್ಕೆ ಸಾಧ್ಯ ಇದ್ದು ನಾವು ಮಾಡದಿದ್ದರೆ ನಮ್ಮ ತಪ್ಪಾಗ್ತದೆ. ನಾವು ಮನುಷ್ಯರು, ನಮ್ಮ ಮನುಷ್ಯತ್ವ ಇದೆ. ನಮಗೂ ಅವರಿಗೆ ಎಷ್ಟು ಬೇಜಾರಿದೆ ಅದಕ್ಕೂ ಹೆಚ್ಚು ನಮಗೆ ಬೇಜಾರಿದೆ. ನನ್ನ ಜಿಲ್ಲೆಯಲ್ಲಿ ಹೀಗಾಗೋಯಿತು, ನಮಗೂ ಭಾಳ ಬೇಜಾರಾಗಿದೆ. ಹಾಗಾಗಿ ನಾವು ಕಾರ್ಯಾಚರಣೆ ಸ್ಥಗಿತ ಮಾಡೋದಿಲ್ಲ.
ಈಗ ಏನು ಹೊಳೆ ನೀರು ಈಗ ರಭಸದಿಂದ ಹರಿತಾ ಇದೆ.
ಜಾಸ್ತಿ ಬರ್ತಾ ಇದೆ.
ಏನಾದರೂ ಅದು ಸ್ಲೋ ಆಯಿತು, ಮಳೆಗಾಲ ಮಳೆ ಕಮ್ಮಿ ಆಗಿ ಸಾಧ್ಯ ಆಗ್ತದಂದರೆ ನಾವು ಮತ್ತೆ ಶುರು ಮಾಡ್ತೇವೆ. ಯಾಕೆಂದರೆ ಟ್ರಕ್ ಇದೆ, ಅದರೊಳಗೆ ಇರ್ಬೋದು ಅನ್ನೋದು ಒಂದು ಒಂದು ಇದು ಏನು ಆಶಾಭಾವನೆ ಇದೆ.
ಆಶಾಭವನ.
ಹಾಗಾಗಿ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇದೆ, ಖಂಡಿತವಾಗಿ ಅವರಿಗೆ ಸಹಾಯ ಸಹಕಾರ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ. ಎಷ್ಟೊತ್ತಿಗೂ ನಾವು ಅವ್ರ ಜೊತೆ ನಿಲ್ತೇವೆ. ಕಾರ್ಯಾಚರಣೆ ನಿರಂತರವಾಗಿ ಇರ್ತದೆ. ಆದರೆ ನೀರಲ್ಲಿ ಹೋಗಿ ಮಾಡುವ ಪರಿಸ್ಥಿತಿ ಇಲ್ಲ. ಪರಿಸ್ಥಿತಿ ಹೋಗ್ಲಿಕ್ಕೆ ಆಗ್ತದೆ, ಸಾಧ್ಯ ಆಗ್ತದೆ ಅಂದರೆ ಮತ್ತೆ ನಾವು ಪ್ರಾರಂಭ ಮಾಡ್ತೇವೆ.
Yes sir.
ಈಗ ನಾನು DC ಅವ್ರ ಹತ್ರ ಮಾತಾಡ್ಕೊಂತೆ ಎಷ್ಟು ಮುಗ್ದಿದೆ ಗೊತ್ತಿಲ್ಲ, ಮತ್ತೆ ಬಂದು ಮತ್ತೆ ಇಂಥದ್ದು ಆಗಬಾರ್ದು, ನಾನು ನೋಡಿಕೊಂಡು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಪರಿಹಾರ ಕೊಡ್ತೀನಿ, ನಾಳೆನೇ ಕೊಡುವ ಕೆಲಸ ಮಾಡ್ತೀನಿ.
ಹೌದು ಸರ್, ಸಂಚಾರ ಮುಕ್ತ ಆದರೆ ಸಂಚಾರ ಹೋಗೋರು
ಒಂದಿನ ಹೆಚ್ಚು ಕಡಿಮೆ ಆಗ್ಬೋದು. ಹೌದು, ಈಗ ಅದಕ್ಕೆ ಈಗ ಏನಾದರೂ ಈ ಹಾಸ್ಪಿಟ್ಲಿಗೆ ಹೋಗುವವ್ರಿಗೆ ಏನಾದರೂ ಇಲ್ಲಿ ಪೊಲೀಸರಾದರೂ ಬಿಡುವಂಥದ್ದು ಮಾಡ್ತಾ ಇದ್ದೇವೆ. ಈಗ ಅದಕ್ಕೇನು ಸಮಸ್ಯೆ ಇಲ್ಲ. ಆದರೂ ಪಾಪ 15 ದಿನ ಹೆವಿ ವೆಹಿಕಲ್ ಆ ಕಡೆ ಈ ಕಡೆ ಎಲ್ಲ ನಿಂತ್ಕೊಂಡಿದೆ. ಅದಕ್ಕೇನಾದರೂ ಏನು ಮಾಡಿದರೆ ಸರಿ ಅಂತೇಳಿ ನೋಡಬೇಕು. ಈಗ NHAIನವರು ಬಂದಿದ್ದಾರೆ, ಅವ್ರ ಹತ್ರ ಏನು ಕೇಳ್ಕೊಂಡು ಮಾಡ್ಕೊಂಡು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ನಾವು ಅವರು MLA ಅವರು ಇದ್ದರು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ, ನೀವು ನೋಡಿದ್ರಿ ಇಲ್ಲಿ ಅಂತ ಹೇಳಿದ್ದೇವೆ. ಅವರು ಏನು 13 ದಿನದಿಂದನೂ MLA MP ಪ್ರತಿದಿನ ನೋಡ್ತಾ ಇದ್ದಾರೆ ಅವರು. ಹಾಗಾಗಿ ಅವರಿಗೂ ಗೊತ್ತಿದೆ, ಅವರು ಅಂಥದ್ದೇನು ನಮ್ಮ ಮೇಲೆ ತಕರಾರು ಮಾಡಲಿಕ್ಕಿಲ್ಲ ಅನ್ನುವಂಥದ್ದು ನಂಬಿಕೆ ಇದೆ ನಮಗೆ.
ಮನವರಿಕೆ.
ಈ ಒಂದು ವರ್ಷದಿಂದ ನಾನು ಯಾವ ದಿನ ಮಂತ್ರಿ ಆದೆ ಆವತ್ತಿನಿಂದ ಹೇಳ್ತಾ ಇದ್ದೀನಿ, ಭಟ್ಕಳದಿಂದ ಕಾರವಾರವರಿಗೆ ತೊಂದರೆ ಉಂಟು, ಟೆನಲ್ ತೊಂದರೆ ಉಂಟು, ಇಲ್ಲಿ ಏನು ರೋಡ್ ಗುಡ್ಡ ಬೀಳ್ತದೆ, ಇದೆಲ್ಲ ಹೇಳ್ತಾ ಬಂದಿದ್ದೇನೆ ನಾನು. ಅದು ಈಗ ನೋಡಿ, ನೀವು ಹೇಳ್ತೀರಿ, ನಾನು ಈಗ ಹಿಂಗೆ ತಿಳ್ಕೊಳ್ತಾ ಬಂದೆ ಬರುವಾಗ IRB ಅವ್ರದ್ದು ಬರೀ 13 12 ಸ್ಟೇಟಲ್ಲಿ 1500 15,000 ಕಿಲೋಮೀಟರ್ ರೋಡ್ ಇದೆ, ಆಯಿತಾ? ಇನ್ನು ಸೆಂಟ್ರಲ್ ಮಿನಿಸ್ಟರ್ ಬರಲಿಲ್ಲಪ್ಪ NHIನವರು.
ಒಂದು ನಿಮಿಷ
ಒಂದು ಅವ್ರು ಇಷ್ಟು ರೋಡ್ ಇರುವವರು ಇದೆಲ್ಲ ಕಾರ್ಯಾಚರಣೆ ಇಂಥ ಸಂದರ್ಭದಲ್ಲಿ ಅವ್ರು ರಿಸ್ಕ್ ತಗೊಂಡು ಮಾಡಬೇಕು.
ಹಲೋ, ಅದು ಸ್ಟೇಟ್ಮೆಂಟ್ ಮುಗೀತು
ಅವರನ್ನು ಕೇಳುವವರು ಯಾರು ಇಲ್ಲ.
ಇದುವರೆಗೆ ಒಂದು ಮಾತು ಮಾತಾಡಿಲ್ಲ ಸರ್ ಅವ್ರು, ಟ್ವೀಟ್ ಮಾಡಿಲ್ಲ, ಏನೂ ಮಾತಾಡಿಲ್ಲ.
ಹಾ, ಏನು ಸಂಬಂಧ ಇಲ್ಲ ಅವರಿಗೆ.
ಸರ್, ಮಾಡ್ಬೋದಾಗಿ.
ಇದು ಆಗಬಾರ್ದು, ಇದು ದುರಂತ ಇದು.
ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ.
ಹಾಗಾಗಿ ಈಗ ನಾವು ನೇರವಾಗಿ ಹೇಳ್ತೀನಿ, ಅವರು ಆದಷ್ಟು ಬೇಗ ಇದನ್ನು ಕ್ಲಿಯರ್ ಮಾಡುವಂಗೆ ಮಾಡಬೇಕು. ಮತ್ತೆ ಎಲ್ಲೆಲ್ಲಿ ಗುಡ್ಡ ಬೀಳ್ತಾ ಇದೆ, ಈಗ ಹೊನ್ನಾವರದಲ್ಲಿ ಬರ್ತಾ ಇದ್ದವಾಗ ನೋಡಿದೆ ಅಲ್ಲಿ ಬಿದ್ದಿದೆ, ಏನೋ ನಮ್ಮ ಇಲ್ಲ ಕಾಸರಗೋಡು ಹತ್ರ ಬಿದ್ದಿದೆ, ಏನೋ ನಮ್ಮದು ಟೈಮ್ ಒಳ್ಳೇದಿದೆ, ಏನೂ ಆಗಲಿಲ್ಲ, ರೋಡಲ್ಲೇ ಬಿದ್ದಿದೆ. ಹಾಗಾಗಿ ಮುಂಜಾಗ್ರತೆ ಕ್ರಮವಾಗಿ ತಗೊಳ್ಳಿಲ್ಲ ಆದರೆ, ರಾಜಕೀಯವಾಗಿ ಹೇಳೋದಿಲ್ಲ ನಾನು, ಜನ ಅವರಿಗೆ ತಕ್ಕ ಪಾಠ ಕಲಿಸಬೇಕಾಗ್ತದೆ. ಅದು ಯೋಚನೆ ಮಾಡಲಿ ಅವರು. ನೋಡಿ, ಪ್ರತಿಯೊಬ್ಬರು ಪ್ರತಿ ಒಂದು ಹೇಳ್ತಾ ಇದ್ದೇವೆ. ಈಗ ಇಲ್ಲಾದರೂ ಬೀಳ್ತದೆ ಅಂತೇಳಿ ಒಂದು ವರ್ಷದ ಹಿಂದೆ ಹೇಳಿದ್ದಾರೆ. ಅವ್ರು ಕೇಳೋದಿಲ್ಲ. ಅವ್ರಿಗೆ IRB ಅವ್ರಿಗೆ ಸಂಬಂಧ ಇಲ್ಲ. ಅವ್ರು ಏನು ಮಾಡ್ತಾರೆ? ಈಗ ಜಿಲ್ಲಾಡಳಿತ ಹೇಳಿದ ಮೇಲೆ ಮಾಡೋದಿಲ್ಲಲ್ಲ. ಮಾಡೋದಿಲ್ಲ ಅಂದಮೇಲೆ ಏನಾದರೂ ಏನು ಮಾಡಲಿಕ್ಕೆ ಏನು ಮಾಡುವಂಥ ಪರಿಸ್ಥಿತಿ ಇಲ್ಲ. ಈಗ ಏನೇ ಮಾಡಿದರೂ ಎಲ್ಲನೂ ಉಲ್ಟಾಗ್ತದೆ. ಹಾಗಾಗಿ ಅವರಿಗೆ ಈಗ ಮತ್ತೆ ಪುನಃ ಜಿಲ್ಲಾಡಳಿತ ಎಲ್ಲ ಕಡೆ ಹೋಗಿ ಮತ್ತೆ ಈಗಾಗಲೇ ಒಂದು ತಂಡ ಬಂದು ಫುಲ್ಲು ನಾವು ಎಲ್ಲಿ ಭಟ್ಕಳದಿಂದ ಕಾರವಾರವರೆಗೆ ಈಗಲೇ ನಾವು ತಂಡ ಬಿಟ್ಟು ಅದನ್ನು ಇನ್ಸ್ಪೆಕ್ಷನ್ ಮಾಡಿಸ್ತಾ ಇದ್ದೇವೆ. ಎಲ್ಲಿ ತೊಂದರೆ ಆಗ್ತದೆ, ಎಲ್ಲಿ ಏನಾಗ್ಬೋದು ಅದನ್ನು ರಿಪೋರ್ಟ್ ತಗೊಂಡು ಮತ್ತೆ ಪುನಃ ಅವರಿಗೆ ನಾವು ಹೇಳುವಂಥ ಕೆಲಸವನ್ನು ಅಥವಾ ರೈಟಿಂಗಲ್ಲಿ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅವರು ನಿಜವಾಗಿ ಆ ಜನರ ಮೇಲೆ, ಸತ್ತೋದವ್ರ ಮೇಲೆ ಅಥವಾ ಅವ್ರ ಕುಟುಂಬದವ್ರ ಮೇಲೆ ಕಾಳಜಿ ಇದ್ದರೆ, ಪ್ರೀತಿ ಇದ್ದರೆ ಸಂಸತ್ತಲ್ಲಿ ಮಾತಾಡಬೇಕಿತ್ತು. ಸ್ಟೇಟ್ ಗೌರ್ಮೆಂಟ್ನವ್ರು ಏನೋ ಕೊಟ್ಟಿದ್ದು ಕಮ್ಮಿ ಆಗಿದೆ, ಸೆಂಟ್ರಲ್ ಗೌರ್ಮೆಂಟಿಂದ ಕೊಡಬೇಕು, ಇಲ್ಲ IRBಯಿಂದ ಕೊಡಬೇಕು ಅಂತೇಳಿ ಡಿಕ್ಲೇರ್ ಮಾಡಿಸ್ಬೇಕಿತ್ತು.
ಆದ್ರೆ ಅವ್ರು ವಾಲ್ಮೀಕಿ ಹಗರಣ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ, Shiruru ಬಗ್ಗೆ ಪ್ರಸ್ತಾಪ ಮಾಡಲ್ಲ ಸರ್.
ಇವ್ರ ಸರ್ಕಾರ ಇಲ್ವಾ? ಇವ್ರಿಗೆ ಸಂಬಂಧ ಇಲ್ವಾ? ಅವ್ರಿಗೆ ಬೇಡದ ಸುಳ್ಳು ಹೇಳ್ಕೊಂಡೆ ಬೆಳಿಗ್ಗೆ ಎದ್ರೆ ಸಂಜೆವರೆಗೆ ಸುಳ್ಳು ಹೇಳೋದು ಬಿಟ್ಟರೆ BJP ಅವ್ರಿಗೆ ಬೇರೆ ಏನು ಗೊತ್ತಿದೆ ಬಿಡಿ. ವಿಧಾನಸೌಧದೊಳಗೂ ಸುಳ್ಳೆ, ಪಾರ್ಲಿಮೆಂಟಲ್ಲೂ ಸುಳ್ಳೆ, ಇಲ್ಲಿ ಪ್ರತಿಯೊಬ್ಬರ ಮನೆ ಮನೆಗೆ ಹೋಗಿ ಸುಳ್ಳು ಹೇಳೋದು. ಅಂಥದ್ದೇನಾಗ್ಲಿಕ್ಕೆ ಕೊಡೋದಿಲ್ಲ. ಈಗ ನಾವು ಈಗಾಗಲೇ ಒಂದು ತಂಡನೆ ಮಾಡಿ ಎರಡೆರಡು ಒಂದು ನಮಗೆ ಬೇಕಾದ ರೀತಿಯಲ್ಲಿ, ಅಂದರೆ ಏನು ಈ ಗುಡ್ಡ ಏನಾಗ್ಬೋದು ಅನ್ನುವಂಥದ್ದು ಒಂದು ರೀತಿ ಆದರೆ, ಇನ್ನೊಂದು ರೀತಿ ಈ ರೀತಿ ಅಂಗಡಿ ಎಲ್ಲಿದೆ, ಮನೆ ಎಲ್ಲಿದೆ, ಅದು ಒಂದು ತಂಡ ಮಾಡಿ ಬಿಟ್ಟಿದ್ದಾರೆ.
ಹಲೋ, ಮಾಡ್ತೆ ಮಾಡ್ತೆ ಮಾಡ್ತೆ.
ಜಿಲ್ಲಾಡಳಿತದಿಂದ ಸರ್ವೆ ಮಾಡ್ತಾ ಇದ್ದಾರೆ.
ಆಯ್ತಾಯ್ತು, ಸರಿ ಸರಿ ಸರಿ, ಆಯ್ತಾಯ್ತು.